ಹಾಂ, ಅದೇ ಅದೇ ಎಷ್ಟಿದಾವೆ?
ಲಿಂಗಗಳು. 12 ಅದ್ರೊಳಗೆ ಭಾಳ ಇದಾವೆ.
ಇಲ್ಲಿ ನೋಡಿ ಗುರು, ಇಲ್ಲಿ ನೋಡಿ ಗುರು, ದ್ವಾದಶ ಲಿಂಗ ಅಂದರೆ ಎಲ್ಲ ಈಗ ಲಿಂಗಗಳು 12 ಲಿಂಗ ಹೇಳ್ತೀವಲ್ಲ, ಜ್ಯೋತಿರ್ಲಿಂಗ, ಆ ಲಿಂಗ ಎಲ್ಲ ಇಲ್ಲಿ ಮಾಡಿದ್ದಾರೆ ಈ ಜಾತ್ರೆ ಪರವಾಗಿ.
12 ಜ್ಯೋತಿರ್ಲಿಂಗ.
ನೋಡ್ತಿರ್ಬೋದು ನೀವು. ಇದು ಸೋಮನಾಥ ಅಂತ, ಇದು ಮಲ್ಲಿಕಾರ್ಜುನ ಶ್ರೀಶೈಲಂ ಇದು. ಅದಾದಮೇಲೆ ಇದು ಮಹಾಕಾಳೇಶ್ವರ, ಉಜ್ಜಯಿನಿ ಮಹಾಕಾಳೇಶ್ವರ, ಭೀಮಾಶಂಕರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ. 12 ಜ್ಯೋತಿರ್ಲಿಂಗ ಒಂದೇ ಹತ್ರ. ಅಂದರೆ ಆ ಲಿಂಗ ಯಾವ ರೀತಿ ಎಲ್ಲ ಇದಿರ್ತವೆ ಆ ರೀತಿಯನ್ನೇ ತಂದಿಟ್ಟಿದ್ದಾರೆ ಈ ಜಾತ್ರೆ ಪರವಾಗಿ ಎಲ್ಲರೂ ನೋಡಲಿ ಅಂತೇಳಿ. ಇದು ಕಾಶಿನಾಥ, ಕಾಶಿ ವಿಶ್ವನಾಥ, ಇದು ಕೇದಾರ್ನಾಥ್ ಲಿಂಗ ಈ ರೀತಿ ಇರುತ್ತೆ. ಇದು ತಮಿಳ್ನಾಡು ರಾಮೇಶ್ವರಂ.
ಅಣ್ಣ, ಎಕ್ಸ್ಪ್ಲನೇಷನ್ ಕೇಳ್ರಿ ಅಣ್ಣ.
ಹಾಂ.
ಅಲ್ಲಿ ಎಕ್ಸ್ಪ್ಲೈನ್ ಮಾಡಿ.
ಅದು ಈ ದೇವತೆಗಳು ಯಾವ ಥರ ಆದರು, ಇವ್ರು ಯಾವ ಕಾಲೇಜಲ್ಲಿ ಓದಿದ್ರು, ಇವ್ರು ಓದಿರ್ತಕ್ಕಂಥದ್ದು ಈಶ್ವರ ವಿಶ್ವವಿದ್ಯಾಲಯ. ಈ ಕಾಲೇಜಲ್ಲಿ ಓದಿದಾಗ ಆ ಥರ ದೇವತೆಗಳಾಗ್ತೀವಿ. ಅಂದ್ರೆ ಇದನ್ನ ತಯಾರು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಸ್ವಯಂ ಪರಮಾತ್ಮನೇ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಬ್ರಹ್ಮಾರವರ ಮೂಲಕ. ಆಗ ನಾವು ಇಲ್ಲಿ ಓದಿದಾಗಿತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಂಚವಿಕಾರಗಳನ್ನು ಭಸ್ಮ ಮಾಡ್ತೀವಿ. ಇಲ್ಲಿ ಮಾನವರಿಂದ ದೇವಮಾನವರು, ದೇವಮಾನವರಿಂದ ಮಹಾಮಾನವರು, ಮಹಾಮಾನವರಿಂದ ಸತ್ಯಯುಗದ ದೇವತೆಗಳು ಆಗ್ತೀವಿ.
ನಾವೆಲ್ಲಾತ್ಮರಿಗೆ ತಂದೆ ಪರಮಾತ್ಮ ಇದ್ದಾನೆ ಹಂಗಂತ ಇವೆಲ್ಲಾರು ಒಪ್ಕೊಂತಾರೆ.
ಇಲ್ಲಿ ಬರ್ರಿ,
ಅದು ಎಲ್ಲಿದ್ದಾರೆ ನಮ್ಮಪ್ಪ ಅಂತ ಅದು ತಿಳಿಸ್ತಾರೆ.
ಇಲ್ಲಿ ಬರ್ರಿ, ಇಲ್ಲಿ.
ಇದು ಆತ್ಮ ಅಂತ.
ಹ್ಞೂ. ಹಾಂ.
ಆತ್ಮ ಇದು ಎಲ್ಲಿದೆ? ಹಣೆಲೆ ಎರಡು ಕಣ್ಣಿನ ಉಬ್ಬುಗಳ ನಡುವೆ ಮಧ್ಯೆ ಇರೋದಕ್ಕೆ ಆತ್ಮ ಅಂತ ಹೇಳ್ತಾರೆ. ಈ ಆತ್ಮದಾಗ ಏನಿರ್ತತೆ?
ಹಾಂ.
ಮನ, ಬುದ್ಧಿ, ಸಂಸ್ಕಾರ ಅಂತ ಮೂರು ಇರ್ತವೆ. ಮನಸ್ಸು ಏನು ಸಂಕಲ್ಪ ಮಾಡ್ತಿದ್ದೋ ಬುದ್ಧಿ ಅದು ನಿರ್ಣಯ ಮಾಡ್ತೈತೆ. ನಿರ್ಣಯ ಏನಾಗಿತ್ತೋ ಸಂಕಲ್ಪದಾಗೆ ರೆಕಾರ್ಡ್ ಆಗ್ತೈತೆ. ಅದನ್ನ ಈ ದೇಹ ಎಂಬ ಇದ್ರಾಗೆ, ದೇಹ ಎಂಬ ಕಾರ್ನೊಳಗೆ ಈ ಆತ್ಮ ಇದ್ರೆ ಮಾತ್ರ ಇದಕ್ಕೆಲ್ಲದು ಚೈತನ್ಯ ಬರುತ್ತೆ. ಇಲ್ಲಾಂದ್ರೆ ಏನು ಇಲ್ಲ, ವಿನಾಶ ಆಗಿ ಹೋಗಿ ತಗೊಂಡೋಗಿ ಮಣ್ಣು ಮಾಡಿದ್ರೆ. ಇದಕ್ಕೆ ಡ್ರೈವರ್ ಯಾರು? ದೇಹಕ್ಕೆ ಆತ್ಮ ಡ್ರೈವರ್.
ಆತ್ಮ.
ಈ ಕಾರ್ಗೆ, ಕಾರ್ ಒಂದು ಇದು, ಈ ಕಾರ್ಗೊಬ್ಬ ಡ್ರೈವರ್ ಇರ್ತಾನೆ, ಇನ್ ಮುಂದಕ್ಕೆ ಹೋಗೋದು ಕಾರ್ ಇಲ್ಲ ಇಲ್ಲ.
ಹೌದೌದು.
ಅದೇ ತರನೇ ಈ ದೇಹಕ್ಕೂ ಒಬ್ಬ ಡ್ರೈವರು, ಒಬ್ಬ ಆತ್ಮ ಆಗಿದ್ದಾನೆ.
ಆತ್ಮ.
ಅಂತ ಆತ್ಮ ತಂದೆ ಆತ್ಮಕ್ಕೆ ಯಾರಪ್ಪ ನಮ್ ತಂದೆ ಅಂದ್ರೆ.
ಇಲ್ಲಿ ಫ್ರೀ ಆಗೈತೆ, ಬರ್ರಿ, ಚೆನ್ನಾಗೈತೆ.
ನೋಡ್ರಿ.
ఇది పైన వచ్చింది, తిరిగి వచ్చింది.
ಹಾ.
ಹೌದು.
ಬತ್ತಾಗಿ ಬರ್ರಿ. ಬಾ.